ಸತೀಶಣ್ಣ ಅಂತಂದ್ರೆ ಅಣ್ಣ ನಮ್ಮ ಸಮುದಾಯ ಏನು ಜಡಾನಾ ಬಾರಾಣಿ ಇದ್ದಂಗೇ ಏ ಒಂದು ಪ್ಲಾನ್ ಆಗಿದೆ ಅಂದ್ರೆ ಸಮಾಜ ಕಡ್ರಿ ಮೇ ಪ್ಲಾನ್ ಆಗಿದೆ ಅಂದ್ರೆ ಕರೆಕ್ಟ್ ಏಟೋ ಓಕೆ ಅಂತಾ ಮರಣಾ ಜಡನ ಮುಕ್ತಿ ಉದ್ಘಾಟನೆ ನಿಮ್ಮ ಕೈಯಿಂದ ಆಗಿರ. ಅವರು ಶಸ್ತ್ರ ಅವರು ಸರಂಗ ಮಾಡಲಿಲ್ಲ. ಹಂಗ ನಿನ್ ಬಾಯಾಗ ಏನೋ ನಾನು ಕೇಳೋಕತ್ತೀವಿ. ಈ ಸರಿ ನಾನು ಮುಖ್ಯಮಂತ್ರಿ ಅಭिलाಷ ಅಲ್ಲ ಮುಂದಿನ ಸದನಕ್ಕೆ ಸರಡಾ. ಅವರು ಶಸ್ತ್ರ ತೆಗೆಯ್ ಮಾಡ್ಲಿಲ್ಲ. ಇರೋ ಶಸ್ತ್ರ ತಾಯ್ತ ಮಾಡಬೇಡ ಮಾಡಾ ಇದ್ಯಾ ಸರ್ ಡಿಸೆಂಬರ್ ಬರೇ ಹಾಗೆ ಅಂತ ಹೇಳಿ ಮುಂದಿನ ಸತೀಶ ನಾವು ರಕ್ತನೇ ಅನಿಸಿಕೆ ಹುಟ್ಟಿದೀವಿ ನಾವು ಅದ್ರ ಬೇಡಿಕ ಬಿಟ್ಟಿಲ್ಲ ನಾವು ಯಾಕಂದ್ರೆ ಇಪ್ಪತ್ತೆಂಟಿಗೆ ನಾವೇ ನಿನ್ ಸಾವಿರ ಬಿಡಂಗ್ ನಾವೇ ಬರ್ತೀವಿ